ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಿಜವಾದ ಹಿಡನ್ ಜೆಮ್ ಬಗ್ಗೆ ಶೇರ್ ಮಾಡ್ತೀನಿ. ರೀಸೆಂಟಾಗಿ Mantralayಕ್ಕೆ ಹೋಗಿ ಬರುವಾಗ ನಾನು Raichur ಎಂಟ್ರಾಗ ಸಮಯದಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಒಂದು ಸಿಂಪಲ್ ಆದರೂ ಸೂಪರ್ ಅಥೆಂಟಿಕ್ ಟಿಫಿನ್ ಸೆಂಟರ್. ಆ ಟಿಫಿನ್ ಸೆಂಟರ್ ಹೆಸರು ಉಡುಪಿ ಟಿಫಿನ್ ಸೆಂಟರ್. ಇಲ್ಲಿ ನಿಮಗೆ ಇಡ್ಲಿ, ವಡ, ದೋಸೆ, ಉತ್ತಪ್ಪ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ಮತ್ತು ಬಿಸಿ ಬಿಸಿಯಾಗಿ ಸಿಗುತ್ತೆ. ಆದರೆ ನಾನು ಟ್ರೈ ಮಾಡಿದ್ದು ಇಡ್ಲಿ. ಬಿಲೀವ್ ಮೀ, ಇಷ್ಟು ಸಾಫ್ಟ್ ಆದ ಇಡ್ಲಿ ಇಡೀ Karnatakaದಲ್ಲಿ ಯಾರು ತಿನ್ನಲ್ಲ ಅಂತ ನನ್ನ ಫೀಲಿಂಗ್. Idli sambar combination ಒಂದು ಲೆವೆಲ್ ಆದರೆ ಇಡ್ಲಿ ಜೊತೆ ಚಟ್ನಿ ಕಾಂಬಿನೇಷನ್ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೀವು ಇಡ್ಲಿ ಚಟ್ನಿ ಒಂದು ಪ್ಲೇಟ್ ತಿಂದರೆ ನೀವು 2 ಅಥವಾ 3 ಪ್ಲೇಟ್ ತಿಂದರೂ ನೀವು ಆಶ್ಚರ್ಯನಿಲ್ಲ. ಇದು ಲೊಕೇಶನ್ ಎಲ್ಲಿ ಬರುತ್ತಂದರೆ Raichur RT ಕ್ರಾಸಿಂದ ಹೋದ್ಮೇಲೆ ಕೆರೆ ಹತ್ತಿರ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಈವ್ನಿಂಗ್ 5:30ಯಿಂದ ರಾತ್ರಿ 10:30 ತನಕ ಇಲ್ಲಿ ಸರ್ವ್ ಮಾಡ್ತಾರೆ. ಸಣ್ಣ ಜಾಗ ಆದರೆ ಫ್ಲೇವರ್ ದೊಡ್ಡದಾಗಿದೆ. Raichur ಕಡೆ ಏನಾದರೂ ನೀವು ಟ್ರಾವೆಲ್ ಮಾಡ್ತಾಯಿದ್ರೆ ತಪ್ಪದೇ ಈ ಒಂದು ಟಿಫಿನ್ ಸೆಂಟರ್ಗೆ ಭೇಟಿ ಕೊಡಿ. ಇಂಥ ಟೇಸ್ಟಿ ಸ್ಪಾಟ್ಸ್ ಬಗ್ಗೆ ಶೇರ್ ಮಾಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.